ಓಂ ಶ್ರೀ ಮಂಜುನಾಥ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ಗಾನ ನಮನ ನಡೆದು ನುಡಿ ನಮನಕ್ಕೆ ಬಂತು. ಅದರ ಜೊತೆ ಜೊತೆಗೆ ಆಚಾರ್ಯ ಪೂಜೆ, ಸನಾತನ ಸಂಸ್ಕೃತಿಯ ಪ್ರತೀಕದ ನೆಲೆಯಲ್ಲಿ ಒಂದು ಹಿರಿಯ ಚೇತನವನ್ನು ನೆನಪಿಸುವುದರ ಕಾರಣವನ್ನು ಮುಂದಿಟ್ಟುಕೊಂಡು ನಾಡಿನ ಹೆಸರಾಂತ ಸಾಹಿತಿ ಸಾಧಕಿ ಶಕುಂತಲಾ ಭಟ್ ಅವರನ್ನು ಗೌರವಿಸಿ ನಮ್ಮನ್ನೇ ನಾವು ಸಂಭ್ರಮ ಪಟ್ಟುಕೊಂಡೆವು. ಗುರು ನರಸಿಂಹನ ಸಾನ್ನಿಧ್ಯ, ಆಂಜನೇಯನ ಆಶೀರ್ವಾದದ ಫಲ ಈ ರಾತ್ರಿ ಹೊತ್ತಿನಲ್ಲಿ ನಾಡಿಗಾಗಿ, ರಾಷ್ಟ್ರಕ್ಕಾಗಿ, ತನ್ನ ಸಮಾಜಕ್ಕಾಗಿ, ತನ್ನ ಬದುಕು ಅಂತ ಹೇಳುವಂಥದ್ದನ್ನು ಬದಿಗಿಟ್ಟುಕೊಂಡು ಸಾರಸ್ವತ ಲೋಕದ ಸೇವೆಯನ್ನು ಮಾಡೋದರ ಜೊತೆ ಜೊತೆಗೆ ಮಕ್ಕಳ ಸಾಹಿತ್ಯ, ವಿಜ್ಞಾನ ಸಾಹಿತ್ಯ ಎಲ್ಲ ನೆಲೆಗಳಲ್ಲಿ ಜಗತ್ತಿಗೆ ಆದರ್ಶಪ್ರಾಯರಾದಂತಹ ಕೋಟ ಶಿವರಾಮ ಕಾರಂತರನ್ನು ಒಂದು ಗೆಳೆಯರ ಬಳಗ, ಇಲ್ಲಿಯ ಒಂದು ಸಣ್ಣ ಸಮೂಹ ಕಳೆದ ಹಲವಾರು ವರ್ಷಗಳಿಂದ ಆರಂಭದಿಂದ ಅದು ಮಾಡ್ತಾ ಇದೆ ಅಂತ ಹೇಳಿದರೆ ನಾವೆಲ್ಲ ಯೋಚನೆ ಮಾಡ್ತೇವಲ್ಲ, ಕಾಲ ಹಾಳಾಯಿತು ಅಂತ. ಕಡಾಖಂಡಿತವಾಗಿ ಹೇಳಬಹುದು, ನಮ್ಮ ಸನಾತನ ಸಂಸ್ಕೃತಿ ನೆಲೆಯ ಬದುಕನ್ನು ನಾವು ಇಂದೂ ಅದನ್ನು ಧರಿಸಿಕೊಂಡು ನಾವು ನಡೆಸ್ತಾ ಇದ್ದೇವೆ ಅಂತ ಹೇಳ್ಕೊಂಡು ಎಲ್ಲರ ಪರವಾಗಿ ನಾನು ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ. ನಾವೆಲ್ಲ ನಿತ್ಯ ಕಾಣುವ ಮುಖಗಳು ಅಲ್ವಾ ರಾಜ ಪೂಜಾರಿ ಅವರು? ಈ ಕಡೆ ಬರುವಾಗ ಗುರು ನರಸಿಂಹನನ್ನು ಆಂಜನೇಯನನ್ನು ಕಾಣಕೊಂಡು ಹೋಗ್ಲಿಕ್ಕೆ ಆಗುವುದಿಲ್ಲ. ಆದರೆ ಅದರ ಜೊತೆ ಜೊತೆಗೆ ಕೋಟೆ ಶಿವರಾಮ ಕಾರಂತರ ನೆನಪು ನಮ್ಮನ್ನು ನಮ್ಮ ಬದುಕಿನ ಜೀವನದ ಮೌಲ್ಯಗಳ ಜೊತೆಗೆ ಜೀವನೋತ್ಸಾಹವನ್ನು ಇಮ್ಮಡಿಸುತ್ತದೆ. ನೋಡಿ, ಉಪಾಧ್ಯಾಯರು ಕೂತ್ಕೊಂಡಿದ್ದಾರೆ ಈ ಪ್ರಾಯದಲ್ಲಿ. ನಾನು ಬಹಳ 10-15 ವರ್ಷಗಳಿಂದ ಮಂಗಳೂರಲ್ಲೂ ಕಾಣ್ತಾ ಇದ್ದೆ ಅವರನ್ನು. ಯಾರಿಗಾಗಿ ಇದೆಲ್ಲ? ನಮ್ಮ ಮುಂದಿನ ಜನಾಂಗ, ನಮ್ಮ ಹಿಂದಿನವರಂತೆ ನಮ್ಮ ತಂದೆ ತಾಯಿಗಳು, ನಮ್ಮ ಹಿರಿಯರು ನಮಗೆ ಒಳ್ಳೆಯ ಬದುಕನ್ನು ಕೊಟ್ಟಿದ್ದಾರೆ, ನಾವು ಯಾಕೆ ಇಲ್ಲಾಡಬೇಕು? ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಅನಿಲ್ ಕುಮಾರ್ ಅವರು ಕಾರಂತರ ಜೀವನದ ಎಲ್ಲ ವ್ಯವಸ್ಥೆಗಳನ್ನು ಬಹಳ ಚೆನ್ನಾಗಿ ವಿವರಿಸಿದರು. ಆದರೆ ಜನಾಂಗ ಎತ್ತ ಕಡೆಗೆ ಹೋಗ್ತಾ ಇದೆ.
ಜಡತ್ವದ ಕಡೆಗೆ ಹೋಗ್ತಾ ಇರುವಂಥ ಒಂದರ್ಥದ ಆತಂಕ ನಮ್ಮೆಲ್ಲರನ್ನು ಕಾಡ್ತಾ ಇದೆ. ಯಾತಕ್ಕಾಗಿ ಹೀಗಾಗ್ತದೆ? ಇಲ್ಲಿ ಸುರೇಂದ್ರ ಯಾವಾಗ ಹೇಳಿಕೊಂಡು ನಮ್ಮ ಮಕ್ಕಳು ಇವತ್ತು ಓದುವುದನ್ನು ಬಿಟ್ಟಿದ್ದಾರೆ, ಮಕ್ಕಳು ಬಿಟ್ಟಿದ್ದಾರೆ ಅಂತ ತಂದೆ ತಾಯಿಗಳು ಬಿಟ್ಟಿದ್ದಾರೆ. ನಗ್ನ ಸತ್ಯ, ನಿತ್ಯ ಸತ್ಯವನ್ನು ನಾನು ಹೇಳಿಕ್ಕೆ ಬಯಸ್ತೇನೆ. ನಾವೆಲ್ಲ ಮಾಧ್ಯಮ ಬಂಧುಗಳಿದ್ದೇವೆ. ನಾನು ಕಳೆದ 5 ಅವಧಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷನಾಗಿ ಚಾಕರಿ ಮಾಡಿದವರು, ಅಭಿವೃದ್ಧಿ ಪ್ರಾಧಿಕಾರದಲ್ಲಿ, ಪುಸ್ತಕ ಪ್ರಾಧಿಕಾರದಲ್ಲಿ, ಎಲ್ಲದರಲ್ಲೂ. 100 ಮನೆಗಳಿಗೆ ಬೆಳಿಗ್ಗೆ ಮುಂಜಾನೆ ಪತ್ರಿಕೆ ಬೀಳುತ್ತದೆ. 100 ಮನೆಗಳಿಗೆ. ಆ 100 ಮನೆಗಳ ಪತ್ರಿಕೆಗಳನ್ನು ಸಂಜೆ 6 ಗಂಟೆಗೆ ಹೋಗಿ ಒಂದು ಬಾರಿ ಅವಲೋಕನ ಮಾಡಿ. ನಾನು ಪೂರ್ಣ ಕೋಟಕ್ಕೆ ನಾನು ಸೀಮಿತವಾಗ್ತಾ ಇಲ್ಲ, ಮಂಗಳೂರಿನಲ್ಲಿ ಕೋಟದಂತ ಊರಿನಲ್ಲೂ 80 ಮನೆಗಳಲ್ಲಿ ಆ ಪತ್ರಿಕೆ ತೆಗೆದು ಓದಿ 20 ಮನೆಗಳದ್ದು ಹಾಗೇ ಇರ್ತದೆ, ಮರುದಿವಸ ಗಜೆಟಿಗೆ ಹೋಗ್ತದೆ. ಮಂಗಳೂರಂತ ಊರಲ್ಲಿ 80 ಮನೆಗಳಲ್ಲಿ ಪತ್ರಿಕೆ, ಅದು ಇಂಗ್ಲಿಷ್ ಪತ್ರಿಕೆ ಸಹಿತವಾಗಿ ಅದು ಓದದೆ ಮರುದಿವಸದ ಗೆಜೆಟಿಗೆ ಹೋಗ್ತದೆ. ಅದೇನೋ ಅಭ್ಯಾಸ ಫಲ ಅಂತ ಪತ್ರಿಕೆ ಬರ್ತಾ ಇದೆ ವಿನ 20% ಜನ ಅದನ್ನು ನೋಡ್ತಾರೆ. ಕೈಯಲ್ಲಿರುವ ಮೊಬೈಲ್, ಅದರಲ್ಲಿರುವ ಭ್ರಮಾಲೋಕ, ಹೇಳಿ ಕೇಳಿ ಟೆಲಿವಿಷನ್ ಅನ್ನು ಆನ್ ಮಾಡಿದರೆ ಹಾಕಿದರೆ ರಾಮಾಯಣ ಮಹಾಭಾರತ ಬಿಡಿ, ಅದು ಯಾವ ಕಾಲದಲ್ಲಿ ಏನನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳುವಂಥದ್ದೇ ನಾವು ಮರೆಯುವಂತಹ ಒಂದು ಸಂದರ್ಭ. ಇನ್ನೊಬ್ಬ ಕಾರಂತ ನಮ್ಮ ಬದುಕಿನಲ್ಲಿ ಹೇಗೆ ಬರಲಿಕ್ಕೆ ಸಾಧ್ಯ? ಬಹುಶಃ ಆ ಕಾಲದಲ್ಲಿ ಕಾರಂತರು ಇದನ್ನೆಲ್ಲ ಅರಿತಿದ್ರು ಕಾಣ್ತದೆ. ಕಲಿಯುವಿಕೆಯೊಂದಿಗೆ, ಆಟದೊಂದಿಗೆ ಕಲಿಯುವಿಕೆ, ಇಂತಹ ಎಲ್ಲ ಪ್ರಯೋಗಾತ್ಮಕ ಚಿಂತನೆಗಳನ್ನು ನಮಗೆ ಕೆಲವೊಮ್ಮೆ ಕಾಣ್ತದೆ. ಕಾರಂತರು ನಾಸ್ತಿಕವಾದಿ ಅಂತ ಅವರೆಲ್ಲ ಒಬ್ಬೊಬ್ಬರ ಅಣ್ಣ ತಮ್ಮಂದಿರ ಬದುಕಿನ ದಾರಿ ನೋಡಿದಾಗಲೇ ಒಬ್ಬರು ಪರಿಸರ, ಒಬ್ಬರು ವೈದಿಕ, ಎಲ್ಲವೂ ವಿಶೇಷ. ಅದು ಈ ಮಣ್ಣಿನ ಗುಣ ಕಾಣ್ತದೆ. ಈ ಮಣ್ಣಿನಲ್ಲಿರುವಂಥ ಅನೇಕ ವ್ಯಕ್ತಿಗಳನ್ನು ನಾವು ಯೋಚನೆ ಮಾಡಿದರೆ ರಾಷ್ಟ್ರದ ದೊಡ್ಡ ದೊಡ್ಡ ಸಾಧನಾ ಪಥದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಆಡಳಿತದಿಂದ ಮೊದಲುಗೊಂಡು ಸಾಹಿತ್ಯ ತನಕ. ಕಟ್ಟುವೆವು ನಾವು ಹೊಸ ನಾಡನ್ನು ಅಡಿಗರದ್ದು ಮಾತಾದರೆ ಕಾರಂತರದ್ದು ಧೀಮಂತ ವ್ಯಕ್ತಿತ್ವದ ಒಂದು ಆದರ್ಶ, ಧೀಮಂತ ವ್ಯಕ್ತಿತ್ವದ ಆದರ್ಶ. ಆ ಕಾಲದಲ್ಲಿ ಅವರು ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬಂದಾಗ ಸೆಟೆದೆದ್ದು ನಿಂತವರು. ಪರಿಸರವಾದಕ್ಕೆ ಪರಿಸರದ ವ್ಯವಸ್ಥೆಯಲ್ಲಿ ಕೈಗಾಲದಾದಾಗ ಚುನಾವಣೆಗೆ ನಿಂತು ಅದು ಗೆಲ್ಲಿಕ್ಕೋಸ್ಕರ ಅಲ್ಲ, ತನ್ನ ಧ್ವನಿಯನ್ನು ಸರ್ಕಾರಕ್ಕೆ ಮುಟ್ಟಿಸಿದವರು. ಅಂತ ವಿಶೇಷ ವ್ಯಕ್ತಿತ್ವದ ಕಾರಂತರ ನಡೆ ಪುತ್ತೂರಲ್ಲಿ ನೆಲೆಯಾದರು. ಬಾಲವನದ ಮುಖಾಂತರ ನಮ್ಮ ಮಕ್ಕಳ ಬದುಕು ಅದು ಮುಂದಕ್ಕೆ ಹೇಗೆ ಹೋಗಬೇಕಂತ ಹೇಳುವಂತಹ ಒಂದು ನೆಲೆಯಲ್ಲಿ ಅದಕ್ಕೊಂದು ರೂಪವನ್ನು ಕೊಟ್ಟರು. ಮಂಗಳೂರಿನಲ್ಲಿ ನೆಲೆಯಾದರು. ಹೀಗೆ ಅವರ ಎಲ್ಲ ಜೀವನದ ಭಾಗಗಳನ್ನು ನೀವು ಅಭ್ಯಸಿಸಿದರೆ ನಾವು ನೆನಪಿಸಬಹುದಾದ ತದನಂತರದಲ್ಲಿ ಕೋಟದಲ್ಲಿ ಅವರು ಬಂದು ನೆಲೆಯಾದರು. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಯಿತು ಮಂಗಳೂರಿನಲ್ಲಿ. ಕಯ್ಯಾರ ಕಿಞ್ಞಣ್ಣರಯ್ಯವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಮ್ಮೇಳನ ನಭೂತೋ ಎನ್ನುವ ರೀತಿಯಲ್ಲಿ ನಡೆದದ್ದು. ಮೊಯ್ದೀನ್ ಸಾಹೇಬರವರು ಉಸ್ತುವಾರಿ ಸಚಿವರಾಗಿದ್ದರು. ಒಂದು ವಿಶೇಷವಾದಂಥ ಒಂದು ಸಂದರ್ಭ, ಪುನರೂರವರು ಜಿಲ್ಲಾಧ್ಯಕ್ಷರಾಗದಿದ್ದರೆ ಕಾಶಿ ಮರಳುವಿನವರು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿದ್ದರು. ಆ ಸಮ್ಮೇಳನ ಎಷ್ಟು ಚೆನ್ನಾಗಿ ಆಯಿತು ಅಂತ ಹೇಳಿದ್ರೆ, ಪರಿಷತ್ತಿನ ಅಧ್ಯಕ್ಷರಾದಂಥ ಮರಳಯ್ಯನವರು ನನಗೆ ಬೇರೆ ಕಡೆಗೆ ಹೋದಂಥ ಮರ್ಯಾದೆ, ಮಂಗಳೂರಿನ ಜನ, ಮಂಗಳೂರು ಅರ್ಥಾತ್ ಅದರಲ್ಲಿ ಉಡುಪಿ ಬೇರೆ ಕಾಸರಗೋಡು ಬೇರೆ ಇಲ್ಲ, ಈ ಪ್ರದೇಶ ಜನ ನಮಗೆ ತಂದುಕೊಟ್ರು ಅಂತ ಅವರು ಸಂಭ್ರಮ ಪಟ್ಟರು. ಇದನ್ನು ಯಾಕೆ ಉಲ್ಲೇಖ ಮಾಡ್ತೇನೆ ಅಂತ ಹೇಳಿದ್ರೆ, ಎಲ್ಲವೂ ವಿಶೇಷ. ಸಾಹಿತ್ಯ ಸಮ್ಮೇಳನ ಅಂದ್ರೆ ನಮಗಾಗಿ ಈಗಾಗಲೇ ನಮಗೆ ಅನುಭವ ಉಂಟು. ಯಾವುದಾದ್ರೂ ಒಂದು ಕಡೆಯಲ್ಲಿ ಒಂದು ಸಣ್ಣ ಒಂದು ಗುಂಪು ಕಟ್ಟಿ ಪತ್ರಿಕೆಯಲ್ಲಿ ಬರುವಂತೆ ಮಾಡುವಂಥದ್ದು, ಒಂದು ಏನೋ ಒಂದು ಹೋರಾಟದ ಧ್ವನಿಯೋ ಧಿಕ್ಕಾರವೋ ಹೊಗಳುವಿಕೆ, ಅದು ಅಲ್ಲಿ ಏನು ಮಾಡ್ಲಿಕ್ಕೆ ಆಗದೆ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಇಂಗ್ಲಿಷ್ನಲ್ಲಿ ಅದರ ವಾರ್ತೆ ಪ್ರಕಟವಾಗಿದೆ ಅಂತ ತಿಳ್ಕೊಂಡು ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯನ್ನು ಸುಟ್ಟು ತಮ್ಮನ್ನು ತಾವು ಪ್ರದರ್ಶಿಸಿಕೊಂಡ್ರು. ಈ ಥರ ಅದು ವ್ಯಂಗ್ಯ ಇರ್ಬೋದು, ಅದು ಇರಲಿ. ಆದರೆ ಸಮಾರೋಪ ಭಾಷಣ ಮಾಡಬೇಕಾದ ಕಾರಂತರು ಮೊದಲ ದಿವಸ ಹಸ್ತಗತರ. ಸಾಹಿತ್ಯ ಸಾರಸ್ವತ ಲೋಕದ ಇತಿಹಾಸದಲ್ಲಿ ನೀವು ಯೋಚನೆ ಮಾಡಿ, ಒಬ್ಬ ವ್ಯಕ್ತಿಯ ಸ್ಕೂಲ್, ಆವಾಗ ಸ್ಕೂಲ್, ಈಗದಾಗೆ ಮೊಬೈಲು, ಪೆನ್ ಡ್ರೈವ್ ಅದೆಲ್ಲ ಇರಲಿಲ್ಲ. ನಾನು ಅಲ್ಲಿಂದ ಇಲ್ಲಿಗೆ ಮೋಟರ್ ಬೈಕಲ್ಲಿ ಬಂದಿದ್ದೆ. ನಾನು ಆ ಸ್ಕೂಲನ್ನು ಕ್ಯಾಸೆಟ್ ಅನ್ನು ಹಾಕಿ ಸಮಾರೋಪ ಭಾಷಣ ಕಾರಂತರದ ಹಿಂದಿನ ಧ್ವನಿ ಮುದ್ರಿಕೆಯನ್ನು ಬಿತ್ತರಿಸಿದ್ದಾರೆ ಅಂತ ಹೇಳಿದ್ರೆ ಅವರ ವ್ಯಕ್ತಿತ್ವದ ಗೌರವ ಸಮಾಜ ಸಾರಸ್ವತ ಲೋಕ ಯಾವ ರೀತಿಯಲ್ಲಿ ಮಾನ್ಯ ಮಾಡಿದೆ ಅಂತ ಹೇಳ್ಕೊಂಡು ದಯವಿಟ್ಟು ಯೋಚನೆ ಮಾಡಿ ಬಂಧುಗಳೇ. ಅಂಥ ವ್ಯಕ್ತಿಗಳನ್ನು ಆರಾಧಿಸುವಂಥ ಈ ಪ್ರಕ್ರಿಯೆ ಅವರ ಹೆಸರನ್ನು ಪ್ರಶಸ್ತಿಗಳನ್ನು ಕೊಡುವುದರ ಮುಖಾಂತರ, ಬಹುಶಃ ಅವರ ತೀರಿ ಹೋದ ನಂತರ ಪರಿಷತ್ತಿನ ವ್ಯವಸ್ಥೆ ಇರುವಾಗ ಬಾಲವನಕ್ಕೆ ಕಾಯಕಲ್ಪ ಬಂತು. ಕೋಟ ಶ್ರೀನಿವಾಸ ಪೂಜಾರಿಯವರಿಂದಾಗಿ ಇಲ್ಲಿ ಕಾರಂತ ಥೀಮ್ ಪಾರ್ಕಿನ ಒಂದು ವ್ಯವಸ್ಥೆಗಳಾಯಿತು. ಉಡುಪಿಯಲ್ಲೂ ಥೀಮ್ ಪಾರ್ಕಿನ ವ್ಯವಸ್ಥೆ ಆಯಿತು. ಸರ್ಕಾರ ಇವತ್ತು ಸಾಕಷ್ಟು ಅವರನ್ನು ಸಂಭ್ರಮಿಸ್ತಾ ಇದೆ, ಸಮಾಜ ಅವರನ್ನು ಸಂಭ್ರಮಿಸ್ತಾ ಇದೆ, ಅವರ ಸಜ್ಜನಿಕೆಯ ಚಿಂತನೆಯನ್ನು ಸಾಕಷ್ಟು ಸಂಭ್ರಮಿಸ್ತಾ ಇದೆ. ಅವಾಗ ಆರಂಭದಲ್ಲಿ ಇರಲಿಲ್ಲ. ಆರಂಭದಿಂದ ನಾವು ಅವರ ಕಾರ್ಯಕ್ರಮ ಹುಟ್ಟುಹಬ್ಬ ಅಂತ ನಾವು ಮಂಗಳೂರಿನಲ್ಲಿ ನಾವು ಮಾಡ್ತಾ ಇದ್ದೆವು. ಇಂದಿನ ಬರೆಯಿಂದ ಮೊದಲುಗೊಂಡು ಅಮರ ಸೋಮೇಶ್ವರದಿಂದ ಮೊದಲುಗೊಂಡು ನಾ ಸೋಮೇಶ್ವರ ತನಕ, ಸಂಧ್ಯಾಪೈಯವರ ತನಕ, ನಿಸಾರಾಮದರ ತನಕ, ಹೀಗೆ ಸಣ್ಣದಿಯವರು, ಹೀಗೆ ಅನೇಕಾನೇಕ ಘಟಾನುಘಟಿಗಳ ಹೆಸರುಗಳಲ್ಲಿ ಅವರಿಗೆ ಪ್ರಭಾಕರ್ ಜೋಶಿ ಅವರು ಇರ್ಬೋದು, ಹೀಗೆ ನಾವು ಗೌರವ ಶ್ರೀಧರ ಹಂದಿಯವರು ನಾವು ಗೌರವವನ್ನು ಕೊಟ್ಟೆವು. ಮೊನ್ನೆ ಮೊನ್ನೆ ನಮ್ಮ ವಿಧಾನ ಪರಿಷತ್ನ ಅಧ್ಯಕ್ಷರಾದಂಥ ಶ್ರೀಯುತ ಬಸವರಾಜ ಹೊರಟ್ಟಿಯವರು ಬಹಳ ಸಂಭ್ರಮದಿಂದ ತನ್ನ ಅಮೆರಿಕ ಪ್ರವಾಸವನ್ನು ಮೊಟಕುಗೊಳಿಸಿ ಬಂದು ಅಲ್ಲಿ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದರು. ನೇರ 40-42 ಗಂಟೆಗಳ ಕಾಲ ಆಸ್ಟ್ರೇಲಿಯಾದಿಂದ ಪ್ರಯಾಣ ಮಾಡಿ ಬಂದು ಸ್ವೀಕಾರ ಮಾಡಿದರು ಅಂತ ಹೇಳಿದ್ರೆ ಅದು ಕಾರಂತರ ಮೇಲಿನ ವ್ಯಕ್ತಿತ್ವದ ಗೌರವಕ್ಕೋಸ್ಕರ. ಬಂಧುಗಳೇ, ನಾವಿವತ್ತು ಮಾಡಬೇಕಾದದ್ದು ಬೇರೇನಲ್ಲ, ಓದುವ ಹವ್ಯಾಸವನ್ನು. ನಾನು ಪತ್ರಿಕೆಯಲ್ಲಿ ಹೇಳಿದೆ ಅಲ್ಲ, ಹೀಗೆ ಆದರೆ ನಾವು ಓದುವುದನ್ನೇ ಬಿಡ್ತೇವೆ. ನಮಗೆ ವರ್ತಮಾನವೂ ಬೇರೆ, ಭವಿಷ್ಯವೂ ಬೇರೆ, ಹಿಂದಿನದ್ದು ಬೇರೆ. IT BTಯ ವ್ಯವಸ್ಥೆಗಳಲ್ಲಿ ನಮ್ಮ ಮಕ್ಕಳನ್ನು ನಾವು ಮಾರುವಂತ ನೆಲೆಯ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಕಾರಂತರಿದ್ದರೆ ಖಂಡಿತವಾಗಿ ಅದನ್ನು ವಿರೋಧಿಸ್ತಾ ಇದ್ದಾರೆ. ಇವತ್ತು ಕಾಂಟ್ರಾಕ್ಟ್ ಸೈನಿಂಗ್ ಒಂದು ವರ್ಷಕ್ಕೆ 10 ಲಕ್ಷ, 1 ಲಕ್ಷಕ್ಕೆ, 1 ಕೋಟಿಗೆ, ಅದನ್ನು ನಾವು ಮಾಧ್ಯಮದಲ್ಲಿ ಸಂಭ್ರಮಿಸ್ತೇವೆ, ನನ್ನ ಮಗಳಿಗೆ 1 ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಅಂತ. ಕ್ರೀಡೆಗೂ ಈ ಜಾಳಿ ಅಂಟಿಕೊಂಡಿದೆ. ಕ್ರೀಡಾಪಟುಗಳು ಆದ ನಂತರ ಯಾವುದಾದ್ರೂ ಒಂದು ವ್ಯವಸ್ಥೆಗೆ RCB ಅಂತ ತಪ್ಪು ತಿಳಿದುಕೊಳ್ಬೇಡಿ, ಒಂದು ಶರಾಬು ಸಂಸ್ಥೆಯ ಜಾಹೀರಾತಿನ ಹೆಸರನ್ನ ಕ್ರೀಡೆಯನ್ನು ನಾವು ಸಂಭ್ರಮಿಸಿ ನೂರಾರು ಜನರ ಪ್ರಾಣವನ್ನು, ಹತ್ತಾರು ಜನರ ಪ್ರಾಣವನ್ನು ಕಳೆದುಕೊಂಡೆವು. ಜಾಹೀರಾತು ತಪ್ಪಲ್ಲ, ನಾವು ಜಾಹೀರಾತು ಉದ್ಯಮದಲ್ಲಿ ಇರುವವರು. ಆದರೆ ಕ್ರೀಡಾಪಟುಗಳನ್ನು ನಾವು ಒಂದರ್ಥದ ಜೀತದ ವ್ಯವಸ್ಥೆಯಲ್ಲಿ ಕಡಾಖಂಡಿತವಾಗಿ ಕಾರಂತರಿದ್ದರೆ ವಿರೋಧಿಸ್ತಾ ಇದ್ದೇವೆ. ಹೀಗೆ ಆಗಬಾರದು ಬಂಧುಗಳೇ. ನಾವು ಒಂದರ್ಥದಲ್ಲಿ ಮರಳಿ ಕಾರಂತರ ಮರಳಿ ಮಣ್ಣಿಗೆಯೋ, ಬೆಟ್ಟದ ಜೀವವೋ, ಚೋಮನ ದುಡಿಯೋ ಇದನ್ನೆಲ್ಲ ಓದಿದರೆ ನಮ್ಮ ಬದುಕಿನ ಹಿಂದಿನ ಪರಂಪರೆಗಳ ಆಯಾಮ ಅದು ನಮ್ಮ ಅರಿವಿಗೆ ಬರುವಂತ ಪ್ರಯತ್ನಗಳು ಸಾಧ್ಯವಾಗ್ತದೆ. ಮಾಧ್ಯಮಗಳು ನಿಯತಕಾಲಿಕಗಳನ್ನು ಸಾಕಷ್ಟು ಬಂದರೂ ಅದನ್ನು ಓದುವವರಿಲ್ಲದಿದ್ದರೆ ಪ್ರಥಮವಾಗಿ ಆರಂಭವಾಗಬೇಕಾದದ್ದು ಎಲ್ಲಿ ಅಂತ ಹೇಳಿದರೆ ಮಕ್ಕಳಲ್ಲಿ ಓದುವ ಹವ್ಯಾಸವನ್ನು ಬೆಳೆಸುವುದಲ್ಲ. ದಿನ ಬೆಳಗಾತ ಎದ್ದು ನಾವು ನಮ್ಮ ಬದುಕಿನ ಸಂಸ್ಕೃತಿಯ ಪ್ರಕಾರದ ಮಿಂದೆದ್ದು ಒಲೆಯಲ್ಲಿ ದೇವರಿಗೆ ಸಮರ್ಪಿಸಿ ಮಕ್ಕಳಿಗೆ ಅನ್ನ ಹಾಕಿದರೆ, ಅದರ ಜೊತೆಗೆ ಪತ್ರಿಕೆ ತೆಗೆದು ನಾನು ಓದಿದರೆ, ಸಾಧ್ಯವಾದರೆ ಸಂಜೆ ಮಕ್ಕಳೆಲ್ಲ ಬಂದ ನಂತರ ಒಂದಾಗಿ ಊಟವೋ ಕಾಫಿಯನ್ನು ಕುಳಿತುಕೊಂಡು ಪತ್ರಿಕೆಗಳನ್ನು, ಪುಸ್ತಕಗಳನ್ನು, ಕಾರಂತರಂತಹ ಪುಸ್ತಕಗಳನ್ನು, ಇಂಗ್ಲಿಷ್ ಪತ್ರಿಕೆ ಸಹಿತವಾಗಿ ಅದನ್ನು ಒಂದು ಅರ್ಧ ಗಂಟೆ ನಾವು ಒಂದು ಅವಲೋಕನ ಈ ನಮ್ಮ ಶೈಕ್ಷಣಿಕ ಪಠ್ಯದ ಜೊತೆಗೆ ನಾವು ಮಾಡುವಂಥ ಪ್ರವೃತ್ತಿ ಬೆಳೆಸಿದಾಗ ಮಕ್ಕಳು ಜ್ಞಾನಾರ್ಜನೆಯನ್ನು ಪಡೀತಾರೆ, ಮಕ್ಕಳು ಜ್ಞಾನವಂತರಾಗ್ತಾರೆ. ನಿನ್ನೆ ಕೌನ್ಬನೇಗ ಕರೋಡ್ಪತಿ ಅನ್ನೋದು ಒಬ್ಬ ಬಾಲಕನು ನಾನು ಕಂಡೆ. ಆತ ಒಂದು ಮ್ಯಾಥಮೆಟಿಕ್ಸ್ ವಿಜ್ಞಾನವನ್ನು, ನಾನು ಯಾಕೆ ಈ ಶಿಕ್ಷಣ ಹೇಳ್ತೇನೆ ಅಂದರೆ, ನಾನು ಶಿಕ್ಷಣವನ್ನು ಪಡೆದದ್ದು ಕಡಿಯಾಳಿ ಶಾಲೆಯಲ್ಲಿ.
ನನಗೆ ಮುಖ್ಯೋಪಾಧ್ಯಾಯರಾಗಿದ್ದವರು ಇದೇ ಕೋಟದ ಅನಂತಯ್ಯ ಹಂದೆಯವರು. ಅವರ ಪೆಟ್ಟಿನ ರುಚಿ, ಅವರ ರಾಜಗಾಂಭೀರ್ಯದ ನಡೆ, ಒಬ್ಬ ಅಧ್ಯಾಪಕ ಅಂದ್ರೆ ಹೇಗೆ ಅಂತ ಹೇಳುವಂಥದ್ದನ್ನು ನಾನು ಅವರ ವ್ಯಕ್ತಿತ್ವದಲ್ಲಿ ಕಂಡಿದ್ದೇನೆ. ಶ್ರೀನಿವಾಸ ಪುರಾಣ ಮಾಸ್ಟರ್ ಅವರು ಇಲ್ಲಿಯವರೇ, ನಮಗೆ PT master ಆಗಿದ್ರು. ಅಂದ್ರೆ ಆಗಿನ ಅಧ್ಯಾಪಕರ ನಡೆಗಳು, ಅದು ಅಧ್ಯಾಪಕ ನಡೆಗಳು. ಅಮಿತಾಬ್ ಬಚ್ಚನ್ ಬಹಳ ಆಶ್ಚರ್ಯ ಆಯಿತು. ಒಬ್ಬ ವಿದ್ಯಾರ್ಥಿ, ಬಹುಶಃ ಬಾಲಕ, ಅದು ಪೂರ್ವಜನ್ಮದ ಪುಣ್ಯ ಗೊತ್ತಿಲ್ಲ, 62 ಗುಣಿಸು 12, 12 ಭಾಗಿಸಿ 22, 22 ಕೂಡಿಸು 68 ಅಂತ ಹೇಳಿ ಉತ್ತರವನ್ನು ಕ್ಷಣ ಮಾತ್ರದಲ್ಲಿ ಹೇಳ್ತಾ ಇದ್ದ. ಹಾಗೆ ಹಲವಾರು ಪ್ರಶ್ನೆಗಳನ್ನು ಕೇಳಿದಾಗ ಕ್ಷಣ ಮಾತ್ರದಲ್ಲಿ. ಇವತ್ತು ಮೊಬೈಲ್ ಅನ್ನು ಆಪರೇಟ್ ಮಾಡಬೇಕಾದ್ರೆ ಯಾವುದಾದ್ರು ಆ್ಯಪ್ ಅನ್ನು ಅವಲಂಬಿಸಿ ನಾವು ಉತ್ತರವನ್ನು ಕಂಡುಹಿಡಿಯುವಂತ ಅಂತ ಒಂದರ್ಥದ ಅವಲಂಬನ ಜ್ಞಾನದ ವ್ಯವಸ್ಥೆಗೆ ಹೋಗ್ತಾ ಇದ್ದೇವಲ್ಲ. ಈಗಲೇ ನಾಡಗೀತೆ ತಪ್ಪು ತಿಳ್ಕೊಳ್ಬೇಡ, ಚೆನ್ನಾಗಿ ಗಾಯನವನ್ನು ಇದು ಮಾಡಿದ್ದಾರೆ. ಆದರೆ ಅವರು ರೆಫರ್ ಮಾಡಿದ್ರು ಯಾವುದೋ ಗೂಗಲಲ್ಲಿ ಬಂದಂತ ನಾಡಗೀತೆಯ ಪಠ್ಯವನ್ನು ಮೊದಲು ಬಿಟ್ಟು ಹೋಯಿತು. ಕಾರಂತರಿದ್ರೆ ಅದು ಹೇಳ್ತಿದ್ರು, ಅದರಿಂದ ಅವರ ತಪ್ಪಲ್ಲ. ಅಂದರೆ ಎಲ್ಲವನ್ನೂ ನಾವು ಹೀಗೆ ಅವಲಂಬಿಸಿದರೆ ಆ ಗೂಗಲಲ್ಲೋ ಆ ಇನ್ನೊಂದು ವ್ಯವಸ್ಥೆಗಳಲ್ಲೋ ಅವಲಂಬಿತ ವ್ಯವಸ್ಥೆಗಳಲ್ಲಿ ಬಂದ ತಪ್ಪನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ತೇವಲ್ಲ, ಹೀಗಾಗಬಾರದು. ಸ್ವಂತ ಜ್ಞಾನವನ್ನು ನಾವು ಪಡೆದಾಗ, ಸ್ವಂತ ಜೀವನೋತ್ಸವವನ್ನು ಮಾಡಿದಾಗ, ಸ್ವಂತ ರೀತಿಯ ಅನುಭವಗಳನ್ನು ಪಡೆಯುವಂತಹ ಒಂದು ಚಿಂತನೆ ನಿಜ ಅರ್ಥದ ಕಾರಂತರ ಚಿಂತನೆ. ಅದು ಹುಚ್ಚು ಹನುಮನಸ್ಸಿನ 10 ಮುಖಗಳಿರ್ಬೋದು, ಅಥವಾ ಚೌಮನ ಗುಡಿ ಇರ್ಬೋದು, ಇದು ಎಲ್ಲವೂ ನಮಗೆ ಬದುಕನ್ನು ಕಲಿಸುತ್ತದೆ. ಅವರು ಪುತ್ತೂರು ನಂತರ ಪಡಾರು ಮಹಾಬಲೇಶ್ವರ ಭಟ್ರ ಮನೆಯಲ್ಲಿ ಕುಳಿತುಕೊಂಡು ಬೀಸಿ ಮಂಚಿಯಲ್ಲಿ ಕಾದಂಬರಿಗಳನ್ನು ಬರೀತಾ ಇದ್ದಾರೆ. ನಾವು ಅವರಿಗೂ ಕಾರಂತ ಪ್ರಶಸ್ತಿಯನ್ನು ನಾವು ಕೊಟ್ಟಿದ್ದು, ಅಲ್ಲಿ ಬಂದು ಬರೀತಾ ಇದ್ದಾರಂತೆ. ಹೀಗೆ ಒಂದು ಅಂದರೆ ಗ್ರಾಮಾಂತರದ ಬದುಕಿನ ಜೊತೆಗೆ ಅವರು ತನ್ನ ಬದುಕನ್ನು ಕಟ್ಟಿಕೊಂಡರು. ಕಾರಂತರ ನಂತರ ನಾವು ಅಂತಹ ಒಬ್ಬ ಸಾಹಿತ್ಯ ನೋಡಿದ್ರೆ ಅವರು ಮತ್ತಾರಲ್ಲ, ಇತ್ತೀಚೆಗೆ ನಿರ್ಗಮನವಾದಂತಹ ಎಸ್.ಎಲ್. ಭೈರಪ್ಪನವರು. ಅನುಭವಿಸಿ ಬರೆಯುವಂತಹ ಸಾಹಿತ್ಯ, ಅನುಭವಿಸಿ ಬರೆದ ಬರೀ ಕಾದಂಬರಿಗಳಲ್ಲ, ವಿಜ್ಞಾನ ಸಾಹಿತ್ಯದಿಂದ ಮೊದಲುಗೊಂಡು ತಂತ್ರಜ್ಞಾನ ತನಕ ಎಲ್ಲವನ್ನೂ ಅವರು ನಮಗಾಗಿ ಅವರು ಕೊಟ್ಟವರು. ಅಂತವರ ನೆನಪು ಕೇವಲ ಅದು ಗೆಳೆಯರ ಬಳಗಕ್ಕೆ ಮೀಸಲಲ್ಲ. ನನಗೆ ಶ್ರೀನಿವಾಸ ಪೂಜಾರಿ ಹೇಳಿದ್ರು, ಇನ್ನೇನೋ ಒಂದು ಮಾಡಿ ಕೊಟ್ಟಿದ್ದಾರಂತೆ. ಇಂಥದ್ದು ನಿರಂತರವನ್ನು ಆಗಲಿ. ಮಾಲಿನಿ ಮನ್ನಿನವರು ಪ್ರಾರಂಭದಲ್ಲಿ ಏನೋ ತಿಳಿದುಕೊಂಡರು, ಆದರೆ ತದನಂತರ ಅವರ ಪುಸ್ತಕಗಳ ಪ್ರಕಟಣೆಗೆ ಅವಕಾಶವಾಗಿ ಇವತ್ತು ಎಲ್ಲರ ಮನೆ ಮನೆಗಳಲ್ಲಿ ಆ ಪುಸ್ತಕ ಅದು ವಿಜೃಂಭಿಸ್ತಾ ಇದೆ. ಇಂಥ ಪರಂಪರೆ ಮುಂದುವರಿಯಲಿ. ಬಹುಶಃ ಸುಮಾರು 15-20 ವರ್ಷದ ಹಿಂದೆ ನಾವು ಇದೇ ಕೋಟದಲ್ಲಿ ಭಾರತ ಗಣ ಸರ್ಕಾರದ ಇಂದ ಸ್ಥಾಪಿತವಾದಂಥ ನಮ್ಮ ಹೋರಾಟದ ಫಲಶ್ರುತಿ ಸ್ಟ್ಯಾಂಪ್ ಆ ಬಿಡುಗಡೆ ಆದದ್ದು ಅಲ್ವಾ ಶ್ರೀನಿವಾಸ ಪೂಜಾರಿ. ಇದೇ ಗುರುನರಸಿಂಹ ದೇವಸ್ಥಾನದಿಂದ ಮೆರವಣಿಗೆಯಲ್ಲಿ ನಾವು ಹೋಗಿ ಇದೀನವರು ಕೇಂದ್ರದ ಮಂತ್ರಿಗಳು ವೀರಪ್ಪ ಮೊಯ್ಲಿಯವರೆಲ್ಲ ಬಂದು ಬಿಡುಗಡೆ ಆದಂಥ ನೆನಪು ಕೋಟ ವಿವೇಕ ಹೈಸ್ಕೂಲ್ನ ಪ್ರಾಂಗಣದಲ್ಲಿ ಕಾಣ್ತದೆ. ಇದೆಲ್ಲ ಸರಿಯಾದ ನೆನಪು ಅಂತ ಹೇಳ್ತಾ, ನಾಸ್ತಿಕರಾದರು ಕಾರಂತರು, ಭಾರತದ ಸನಾತನ ಸಂಸ್ಥೆಯ ಆಸ್ತಿಕರೆನ್ನುವಂಥದ್ದನ್ನು ಸಾಬೀತುಪಡಿಸಿದೆ. ಯೋಗ ನರಸಿಂಹ, ಗುರು ನರಸಿಂಹನಾಗಿ ಭಾರತ ಸರ್ಕಾರದ ಆಡಳಿತ ವ್ಯವಸ್ಥೆಯಲ್ಲ, ಕೂಟ ಮಹಾಜಗತ್ತಿನ ಜನರ ಆಡಳಿತದಲ್ಲಿರುವಂಥದ್ದು ಇಂಥ ಹೋರಾಟ ಮಾಡುವಂಥ ಧೀಮಂತ ವ್ಯಕ್ತಿ ಅಂತ ವಿಶೇಷ ವ್ಯಕ್ತಿತ್ವವನ್ನು ನಮಿಸ್ತಾ ಪುಷ್ಪನಮನ ನನ್ನ ಪಾಲಿಗೆ ಬಂದಂಥ ಸಣ್ಣಂತ ಗೌರವ ತಾರನಾಥ ಭಟ್ರೆ, ನಾವು ಜೊತೆಯಾಗಿ ಇಂಥ ಚಿಂತನೆಗಳನ್ನು ನಾವು ಯಾವತ್ತೂ ಮಾಡೋಣ ಅಂತ ಹೇಳ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ನಮಸ್ಕಾರ.
ಪ್ರದೀಪ್ ಕುಮಾರ್ ಕಲ್ಕೂರ ಪುಷ್ಪನಮನದ ಮಾತಿಗಾಗಿ ವಂದನೆಗಳನ್ನು ಸಲ್ಲಿಸುತ್ತಾ.